ಫೇಮಸ್ ರಿಚರ್ಡ್ ಫೈನ್ಮೆನ್ ಅಂದ್ಬಿಟ್ಟು ಒಬ್ಬರು Nobel Prize winner, theoretical ಫಿಸಿಸ್ಟಲ್ಲಿ ಅವರು ನೋಬೆಲ್ ಪ್ರೈಸ್ ಪಡೆದಿದ್ದಾರೆ. Is a great thinker and great scientist. ಅವರು ಹೇಳ್ತಾರೆ, ನಾನು ನನ್ನ ಸ್ಟಡೀಸ್ನ ಹೇಗೆ ಮಾಡ್ತಿದ್ದೆ ಅಂತ. ನಾನೇನು ಅಷ್ಟು ಆ, ಏನು ಎಕ್ಸ್ಟ್ರಾಡಿನರಿ ಸ್ಟೂಡೆಂಟ್ ಆಗಿರಲಿಲ್ಲ. ನನ್ನ ಹತ್ರ ಏನು ಅಷ್ಟು ತುಂಬಾ ಏನು ಜಾಣ ಇವನು ಅಂತ ಹೇಳ್ತಾರಲ್ಲ, ಆ ರೀತಿ ಇರಲಿಲ್ಲ. ಆನ್ my own efforts, ನನ್ನ ಕಷ್ಟದಿಂದ ಮತ್ತು ನಾನು ಹೇಗೆ ಆ, ಓದಿದ್ದೀನಿ ಅನ್ನುವ ಒಂದು ವಿಧಾನ ಇದೆ, ಆ ವಿಧಾನನ ನಿಮ್ಗೆ ಹೇಳ್ತೀನಿ ಅಂತ ಅವರು ಕೆಲವು ಕಡೆ ಹೇಳ್ಕೊಂಡಿದ್ದಾರೆ. ಅವ್ರು ಅದನ್ನ ಫೇಮಸ್ ಆಗಿಬಿಟ್ಟಿದೆ ಫೈನ್ಮೆನ್ ಟೆಕ್ನಿಕ್ ಅಂತ. ಏನದು? Learning technique of Richard Feynman. It is a famous technique in the world. For the students it is very important and useful technique. ಅದನ್ನು ನಿಮಗೆ ಹೇಳ್ತಾ ಇದ್ದೀನಿ ನಾನು. ಸ್ಟಡಿ ಮೆಥಡ್ ಅಂತ ಅವರು ಮಾಡಿದ್ದಾರೆ. ಅದರಲ್ಲಿ ನೀವು ಏನು ಓದ್ ಓದಬೇಕು ಅಂತ ಇದ್ದೀರಾ, ಟಾಪಿಕ್ಕು ಅಥವಾ ಸಬ್ಜೆಕ್ಟು, ಆ ಟಾಪಿಕ್ ಆ ಸಬ್ಜೆಕ್ಟ್ನ ನೀವು ತಗೊಳ್ಳಿ. Choose a topic want to learn of curriculum or any other matter. ಯಾವುದಾದ್ರೂ ವಸ್ತು ನೀವು ತಿಳ್ಕೋಬೇಕು ಅಂದರೆ ಆ ಮ್ಯಾಟ್ರ್, ಆ ಟೆಕ್ಸ್ಟ್ ಬುಕ್ನ ತಗೊಳ್ಳಿ. ತಗೊಂಡು ಅದನ್ನು ಒಂದು ರಫ್ ನೋಟ್ ಮೇಲೆ ಬರೀರಿ. ಒಂದು ರಫ್ ಬುಕ್ ತಗೊಳ್ಳಿ ಅಥವಾ ರಫ್ ಪೇಜ್ ತಗೊಳ್ಳಿ, ಅದರ ಮೇಲೆ ಟಾಪಿಕ್ ಹೆಸರು ಬರೀರಿ. ಬರೆದ್ಬಿಟ್ಟು ಅದನ್ನು ಸ್ಟಡಿ ಮಾಡಿ, ಒಂದು ಸರಿ ಓದಿ, ಎರಡು ಸರಿ ಓದಿ. Read carefully with full concentration and understand. You read the subject, you read the topic full concentration, with full concentration. Concentration ಬೋಲೆ ತೋ ಹೇಳಿದ್ರೆ ಎಲ್ಲ ಸೆನ್ಸರಿ ಆರ್ಗನ್ಸ್ ಇನ್ವಾಲ್ವ್ ಆಗಿರಬೇಕು. ಕಣ್ಣು, ಕಿವಿ, ನಿನ್ನ ಬಾಯಿ, ಬ್ರೈನ್, ಎವ್ರಿಥಿಂಗ್ ಅದರಲ್ಲಿ ಇನ್ವಾಲ್ವ್ ಆಗಬೇಕು. ಅರ್ಥ ಆಗ್ತದೆ? ಕಾನ್ಶಿಯಸ್ನೆಸ್ ಇಂದ ಓದಬೇಕು, ಸುಮ್ಮನೆ ಟೆಕ್ಸ್ಟ್ ಬುಕ್ ಹಿಡ್ಕೊಂಡು ಓದೋದಲ್ಲ. You read the text book one time, two time, three time and understand the matter, understand the topic. ಅಲ್ಲಿ ಏನು ಹೇಳಕ್ಕೆ ಎಕ್ಸ್ಪ್ಲೇನ್ ಆಗ್ತಾ ಇದೆ ಅದನ್ನು ನೀವು ತಿಳ್ಕೋಬೇಕು. ಫಸ್ಟು ಅಂಡರ್ಸ್ಟ್ಯಾಂಡ್ ಆಗ್ಬೇಕು ನಿಮಗೆ.
ಅದಾದಮೇಲೆ ಹೇಳ್ತಾರೆ, write down everything what you know about the topic. ಆ ರಫ್ ನೋಟ್ಬುಕ್ ತಗೊಂಡಿದೆಯಲ್ಲ, ಅದ್ರ ಮೇಲೆ ನೀವು ಏನು ಓದಿ ಈಗ ಅರ್ಥ ಮಾಡ್ಕೊಂಡಿದ್ದೀರಾ, ನಿಮ್ಮ ಓನ್ ಸೆಂಟೆನ್ಸಲ್ಲಿ ನೀವು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ, ಬರೀರಿ ಒಂದ್ಸರಿ ಅಂತ ಹೇಳ್ತಾರೆ. This is number three, two point, second point ಅದು.
Three.
ಅದಾದಮೇಲೆ ನೀವು ಓದಿದ್ದೀರಾ, ತಿಳ್ಕೊಂಡಿದ್ದೀರಾ, ನೋಡದೆ ಒಂದ್ಸರಿ ಬರೆದಿದ್ದೀರಾ. ಟೆಕ್ಸ್ಟ್ ಬುಕ್ ಓದಬೇಕು, ನೋಟ್ಬುಕ್ ಓದಬೇಕು. ಓದ್ಬಿಟ್ಟು ತಿಳ್ಕೊಂಡು ಒಂದ್ಸರಿ ನಿಮ್ಮ ಓನ್ ಸೆಂಟೆನ್ಸಲ್ಲಿ ಬರೀಬೇಕು. ಬರೆದಾದ್ಮೇಲೆ ಏನು ಮಾಡಬೇಕು? Pretend you are teaching the concept to someone. ನೀನು ನಾಟಕೀಯವಾಗಿ ಓದಿಸ್ಬೇಕು, ಟೀಚರ್ ಅಲ್ಲ. You teach someone. ನಾನು ಟೀಚರ್ ಅಂತ ಅನ್- ಅನ್ಕೊಳ್ಳೋದಲ್ಲ, ನೀವು ನಾಟಕೀಯವಾಗಿ ಯಾರಿಗಾದ್ರೂ ಒಬ್ಬರಿಗೆ ಓದಿಸಿ ಓದಿಸಿ ಅದು ಟೀಚ್ ಮಾಡಿ. ಮಕ್ಕಳಿರ್ತಾರಲ್ಲ, ಅವ್ರು ಕೂರಿಸ್ಕೊಂಡು ಮನೆಯಲ್ಲಿ ಅವ್ರ ಮುಂದೆನೇ ಹೇಳಿ, ನಾನು ಪಾಠ ಮಾಡ್ತೀನಿ ನಿಮಗೆ ನೋಡಿ ಇದು. ಇಲ್ಲ ಫ್ರೆಂಡ್ಸ್ಗೆ ಟೀಚ್ ಮಾಡಿ. ಇಲ್ಲ ಕ್ಲಾಸ್ ರೂಮಲ್ಲಿ ನೀವು ಬಂದರೆ ಫ್ರೀ ಟೈಮಲ್ಲಿ ಫ್ರೆಂಡ್ಸ್ ಕೂತ್ಕೊಂಡಿರ್ತಾರೆ, ಅವ್ರ ಮುಂದೆ ನೀವು ಈ ಲೆಸನ್ನ ಟೀಚ್ ಮಾಡಿ. ಟೀಚ್ ಮಾಡೋದ್ರಿಂದ ಜಾಸ್ತಿ ಇನ್ಫಾರ್ಮೇಷನ್ನು ನಿಮ್ಮ ಮಿದುಳಿನಲ್ಲಿ ರೀಟೈನ್ ಆಗುತ್ತೆ, ಉಳ್ಕೊಳ್ಳುತ್ತೆ ಜಾಸ್ತಿ. ಸರಿನಾ? ನಾಲ್ಕನೇದು ಹೇಳ್ತಾನೆ, ರಿವ್ಯೂ ಆ್ಯಂಡ್ ರಿಫೈನ್. ನೀವು ಟೀಚ್ ಮಾಡಿದಾಗ ಸಬ್ಜೆಕ್ಟು ನಿಮಗೆ ಗೊತ್ತಾಗುತ್ತೆ ನೀವು ಎಲ್ಲೆಲ್ಲಿ ಬಿಟ್ಬಿಟ್ಟಿದ್ದೀರಾ, ಮರ್ತು ಬಿಟ್ಟಿದ್ದೀರಾ ಅಥವಾ ಬಿಟ್ಟೋಗಿದೆ. ಆ ಬಿಟ್ಟೋಗಿರುವ ಗ್ಯಾಪ್ಗಳನ್ನು ನೋಟ್ ಮಾಡಿಕೊಂಡು ತಿರ್ಗಾ ಅದನ್ನು ಜಾಸ್ತಿ ಓದಿ ಇನ್ನೊಂದು ಸರಿ ಇನ್ನೊಂದು ಸರಿ ರಿಫ್ ರಿವ್ಯೂ ಮಾಡಿ, ತಿರ್ಗಾ ಅದನ್ನು ಎಕ್ಸ್ಪ್ಲೈನ್ ಮಾಡಿ. ತಿರ್ಗಾ ನೀವು ಅದನ್ನು ಏನು ಮಾಡಬೇಕು? Identify gaps in your knowledge and simplify your explanation. ನೀನು ಏನು ತಿಳ್ಕೊಂಡಿದೀಯಾ ಓದ್ಕೊಂಡು, ಅದನ್ನು ಮಧ್ಯದಲ್ಲಿ ಎಲ್ಲೆಲ್ಲಿ ಬಿಟ್ಟೋಗಿದೆ ಅದನ್ನು ಸರಿಪಡಿಸ್ಕೊಳ್ಬೇಕು. ಅಗೇನ್ ನೀವು ಎಕ್ಸ್ಪ್ಲೈನ್ ಮಾಡಿ, ಆ ಟಾಪಿಕ್ನ ಅಗೇನ್ ನೀವು ಯಾರಿಗಾದರೂ ಎಕ್ಸ್ಪ್ಲೈನ್ ಮಾಡಿ. ಸೊ ಈ ಫೋರ್ ಪಾಯಿಂಟ್ಸ್. ಒಂದು ರಫ್ ನೋಟ್ಬುಕ್ ತಗೊಳ್ಳಿ, ಏನು ಓದಬೇಕು ಅದು ಟಾಪಿಕ್ ಬರೀರಿ, ಅದನ್ನು ಓದಿ ಒಂದು ಸರಿ, ಎರಡು ಸರಿ, ಮೂರು ಸರಿ ಅರ್ಥ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಸರಿ ಬರೀರಿ ನಿಮ್ಮ ಒಂದು ಸೆಂಟೆನ್ಸಲ್ಲಿ. ಅದಾದಮೇಲೆ ಯಾರಿಗಾದ್ರೂ ಒಬ್ರಿಗೆ ಟೀಚ್ ಮಾಡಿ. ಟೀಚಿಂಗ್ ಮಾಡಿದಾಗ ನಿಮಗೆ ಆ ಸಬ್ಜೆಕ್ಟಲ್ಲಿ ಎಲ್ಲೆಲ್ಲೋ ಗ್ಯಾಪ್ಸ್ ಬರ್ತಾ ಇದೆ, ಬಿಟ್ಟು ಹೋಗಿದೆ, ತಿರ್ಗಾ ಬಿಟ್ಟೋಗಿರುವುದನ್ನು ನೋಟ್ ಮಾಡಿಕೊಂಡು ಇನ್ನೊಂದು ಸರಿ ಓದಿ ಅದನ್ನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಬಿಟ್ಟೋಗಿರೋ ಪಾಯಿಂಟ್ಸ್ನ again you explain the things once again. ಎಲ್ಲ ಆದಮೇಲೆ ಇನ್ನೊಂದು ಸರಿ ನೀವು ಎಕ್ಸ್ಪ್ಲೈನ್ ಮಾಡಿ. ಈ ರೀತಿ ಮಾಡುವುದರಿಂದ ನಾನು ಒಳ್ಳೆಯ ಏನು ಲೆಕ್ಚರರ್ ಆದೆ, ಒಳ್ಳೆಯ ಸೈಂಟಿಸ್ಟ್ ಆದೆ ಅಂತ ಫೈನ್ಮೆನ್ ಅವರು ಹೇಳ್ತಾ ಇದ್ದಾರೆ. ಬೇರೆ ಯಾವುದೇ ದಾರಿ ಇಲ್ಲ. There is no magic. ಯಾವುದೇ ಮ್ಯಾಜಿಕ್ ಇಲ್ಲ, ಏನೂ ಇಲ್ಲ. ನೀವು ಕಷ್ಟಪಟ್ಟು ಓದೋದ್ರಿಂದ, ಪದೇ ಪದೇ ಬರೆಯೋದ್ರಿಂದ, ಓದುವುದರಿಂದ, ಬರೆಯೋದ್ರಿಂದ, ಎಕ್ಸ್ಪ್ಲೇನ್ ಮಾಡೋದ್ರಿಂದ ಮಾತ್ರ ಇನ್ಫಾರ್ಮೇಷನ್ ನಿಮ್ಮ ತಲೆಯಲ್ಲಿ ರಿಟೈನ್ ಆಗುತ್ತೆ, ಉಳ್ಕೊಳ್ಳುತ್ತೆ. ಇಲ್ಲ ಅಂದರೆ ಉಳ್ಕೊಳ್ಳೋದು ಕಷ್ಟ ಅಂತ ಅವರು ಹೇಳ್ತಾರೆ. ಯಾರು? ರಿಚರ್ಡ್ ಫೈನ್ಮ್ಯಾನ್, ಎ ಗ್ರೇಟ್ ಫಿಸಿಸ್ಟ್. ಅವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅವ್ರಿಗೆ ನೋಬೆಲ್ ಪ್ರೈಸ್ ಕೊಟ್ಟಿದ್ದಾರೆ. ಅರ್ಥ ಆಗ್ತಾ ಇದೆಯಾ? ಸೊ ಇದರಿಂದ ಬೆನಿಫಿಟ್ಸ್ ಏನು ಅಂತ, helps you to identify your gaps in your knowledge. ನೀವು ಏನೇನು ಮರೆತೋಗ್ತದೆ, ಸುಮ್ಮನೆ ಓದ್ಬಿಟ್ಟು ಇಟ್ಬಿಡೋದಲ್ಲ. ನೀವು ಓದಾದ್ಮೇಲೆ ರಿವ್ಯೂ ಮಾಡ್ತಾ ಇದ್ರೆ ಎಲ್ಲೆಲ್ಲಿ ನನಗೆ ನಾನು ಏನೇನು ಬಿಟ್ಟಿದ್ದೀನಿ ಅಂತ ಅರ್ಥ ಆಗುತ್ತೆ, ಅದನ್ನು ನಿಮಗೆ ಅದು ಐಡೆಂಟಿಫೈ ಮಾಡುತ್ತೆ. ನೀನು ತಿಳ್ಕೊಂಡಿರೋ ಆ ಜ್ಞಾನದಲ್ಲಿ ಏನೇನು ತಪ್ಪೋಗಿದೆ, ಏನೇನು ಮಿಸ್ ಆಗಿದೆ. ಎರಡನೇದು, helps you reorganise your thoughts. ನಿಮ್ಮ ಜ್ಞಾಪಕವನ್ನು ಜಾಸ್ತಿ ಅರೇಂಜ್ ಮಾ ರೀಆರ್ಗನೈಸ್ ಮಾಡುತ್ತೆ. ತಿರ್ಗಾ ಅದು ಬಲವ ಬಲಪಡಿಸುತ್ತೆ ಜ್ಞಾಪಕ ಶಕ್ತಿಯನ್ನು. ಒಂದು ಏನೇನು ಬಿಟ್ಟೋಗಿದೆ ತಿರ್ಗಾ ಅದನ್ನು ಸೇರಿಸಿ ನಿಮ್ಮ ಜ್ಞಾಪಕ ಶಕ್ತಿಯಲ್ಲಿ ಜಾಸ್ತಿ ಏನಾಗುತ್ತೆ, ಬಲ ಬರುತ್ತೆ. Helps you improve your retention of knowledge. ನೀವೇನೇನು ಓದಿದ್ದೀರಾ ಅದು ನಿಮ್ಮ ತಲೆಯಲ್ಲಿ ಉಳ್ಕೊಳ್ಳುವ ಹಾಗೆ ಇದು ಸಹಾಯ ಮಾಡುತ್ತೆ. ರಿಟೆನ್ಷನ್ ಅಂದರೆ ಉಳ್ಕೊಳ್ಳೋದು. ನೀವೇನೇನು ಓದಿದ್ದೀರಾ, ಏನೇನು ಬರೆದಿದ್ದೀರಾ, ಅದೆಲ್ಲ ನಿಮ್ಮ ತಲೆಯಲ್ಲಿ ಉಳ್ಕೊಳ್ಳುತ್ತೆ. Helps you understand and memorize a topic in a deeper and longer lasting way. ಈ ರೀತಿ ಓದೋದ್ರಿಂದ, ಈ ಮೆಥಡಾಲಜಿಯಿಂದ ಓದೋದ್ರಿಂದ ನಿಮಗೆ ಒಂದು ಅರ್ಥ ಆಗುತ್ತೆ ಸಬ್ಜೆಕ್ಟು, ಎರಡನೇದು ಅದು ಮೆಮೊರಿ ಸ್ಟೋರ್ ಆಗುತ್ತೆ ನಿಮ್ಮ ತಲೆಯಲ್ಲಿ. ಎಲ್ಲಿ ಎಷ್ಟು ಸ್ಟೋರ್ ಆಗುತ್ತೆ ಅಂದರೆ ಅದು ಡೀಪರ್ ಅಂದರೆ ಆಳವಾಗಿ ಸ್ಟೋರ್ ಆಗುತ್ತೆ, ಮತ್ತು ತುಂಬ ದಿನಗಳವರೆಗೂ ಅದು ಜ್ಞಾಪಕ ಇರುತ್ತೆ. ಈವನ್ ನಾವು ಜೀವ ಜೀವಿತವಾಗಿರುವವರೆಗೂ ಅದು ಜ್ಞಾಪಕದಲ್ಲಿರುತ್ತೆ. ಇದನ್ನು ನಾವು ಮಾಡಿದ್ರೆ, ಈ ಮೆಥಡಿಂದ ನಾವು ಓದಿದ್ರೆ.
ಸೊ ಇದನ್ನ ನಾನು ನಿಮ್ಗೆ ಹೇಳಬೇಕು ಅಂತ ಇದ್ದೆ, ಅದನ್ನ ಹೇಳಿದ್ದೀನಿ ಎಲ್ಲರಿಗೂ ಸೇರಿಸಿ. ಇಲ್ಲಿ ಒಂದು ನೋಟ್ ಅಂತ ಬರೆದಿದ್ದಾರೆ, you shouldn't use this technique if you want to memorize the topic. ಏನೇ ಕೆಲವು ವಸ್ತುಗಳಿದೆ, ನಾವು ಮೆಮೊರೈ ಮೆಮೊರೈಸ್ ಮಾಡಬೇಕಾಗುತ್ತೆ, ಬಾಯ್ಪಾಠ ಮಾಡಬೇಕಾಗುತ್ತೆ. ಪದ್ಯಗಳಿದೆ, ಬೇರೆ ದಾರಿ ಇಲ್ಲ. ಮಗ್ಗಿ ಇದೆ, ಟೇಬಲ್ಸ್, ಬೇರೆ ದಾರಿ ಇಲ್ಲ. ಅದನ್ನು ನೀವು ಬೈಹಾರ್ಟ್ ಮಾಡಲೇಬೇಕು. ಬೈಹಾರ್ಟ್ ಮಾಡೋ ಜಾಗದಲ್ಲಿ ಇದನ್ನ ಅರೇಂಜ್ ಮಾಡಬೇಕಾಗಿರೋ, ಈ ಮೆಥಡ್ನ ಅನುಸರಿಸಬೇಕಾಗಿರುವ ಏನು ಅವಶ್ಯಕತೆ ಇರೋದು. ಸರಿನಾ? If any questions regarding this.